ನನ್ನ ಹೆಸರು ಮಂಜುಳಾ ಅಂತ ನಾಗ್ ನಮ್ಮದು ನಮ್ದು ದುಡ್ಡು ಎರಡ್ ಸಾವಿರ ತಿಂಗಳ ತಿಂಗಳ ಬರ್ತಾ ಇದೆ ಅದರಿಂದ ತುಂಬಾ ಉಪಯೋಗ ಆಗ್ತಿದೆ ಸರ್ ಮನೆಗೆ ರೇಷನ್ ತಗೋಬಹುದು ಅಥವಾ ಇನ್ನೇನಾದ್ರು ಮಕ್ಳಿಗೆ ಏನಾದ್ರು ಏನಾದ್ರು ತಂದು ಕೊಡ್ಬೋದು ಆ ಯೂಸ್ ಆಗ್ತಾ ಇದೆ ಸರ್ ಮತ್ತೆ ಶಕ್ತಿ ಯೋಜನೆನೂ ಬರ್ತಾ ಇದೆ ನಮಗೆ ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಾ ಇದೀವಿ ಅಲ್ಲಿ ಏನಾದರೂ ಎಮರ್ಜೆನ್ಸಿ ಅಂದಾಗ ಎಲ್ಲಾದರೂ ಹೋಗ್ಬೇಕು ಹುಡ್ಗರ್ಗೆ ಅಂದಾಗ ಫ್ರೀಯಾಗಿ ಓಡಾಡ್ತಾ ಇದೀವಿ ಬಸ್ ಅಲ್ಲಿ ಮತ್ತೆ ರೇಷನ್ದು ಅಕ್ಕಿ ದುಡ್ಡು ಸಹ ನಮಗ್ ಬರ್ತಾ ಇದೆ ಅದರಿಂದನೂ ತುಂಬಾ ಉಪಯೋಗ ಆಗ್ತಿದೆ ಒಂಬತ್ತು ಕೆಜಿ ನಮ್ಗೆ ಅಕ್ಕಿ ಇಲ್ಲ ಆ ದುಡ್ಡಲ್ಲಿ ಬರೋ ದುಡ್ಡಲ್ಲಿ ಬೇರೆ ಕಡೆ ಅಕ್ಕಿ ತಗೋತಾ ಇದೀವಿ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ ಸರ್ ಫ್ರೀ ಆಗಿ ಬರ್ತಾ ಇದೆ ನಾವೇನು ದುಡ್ಡು ಕಟ್ತಾ ಇಲ್ಲ ನಮಗೆ ಫ್ರೀಯಾಗಿ ಗೃಹ ಜೊತೆ ಬರ್ತಾ ಇದೆ ಸರ್ ಎಲ್ಲ ಸಿಗ್ತಾ ಇದೆ ತುಂಬಾ ಅನುಕೂಲ ಆಗಿದೆ ಫ್ರೀ ಮಾಡಿದ್ರಿಂದ ಸಿದ್ದರಾಮಯ್ಯ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಎಲ್ಲಕ್ಕೆ ಇಷ್ಟಪಡ್ತೀವಿ ಅವರು ತುಂಬಾ ಬಡವರಿಗೆಲ್ಲ ಅನುಕೂಲ ಮಾಡಿದ್ದಾರೆ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್